Hi friends, welcome to Honey Vlogs. ಇವತ್ತು ಮಂಗಳೂರು ಶೈಲಿಯ ಜಾಲೆ ಸಾರು ಹೇಗೆ ಮಾಡೋದಂತ ನೋಡೋಣ. ಜಾಲೆಗೆ ಕ್ರ್ಯಾಬ್ ಅಂತಾರೆ. ಕ್ರ್ಯಾಬ್ ರೆಸಿಪಿ ಮಾಡಲಿಕ್ಕೆ ಏನೇನು ಬೇಕು ಸಾಂಬಾರು ಮಾಡಲಿಕ್ಕೆ ಅಂತ ನೋಡೋಣ. ಇದು 2 ಚಮಚ ಕೊತ್ತಂಬರಿ ಕಾಳು ಹುರಿದ್ಕೊಂಡಿದ್ದು, 1 ಚಮಚ ಜೀರಿಗೆ ಹುರಿದಿದ್ದು, ಒಂದು ಅರ್ಧ ಸ್ಪೂನು ಕಾಳುಮೆಣಸು, ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಗೋಲಿ ಗಾತ್ರದ ಹುಣಸೆಹಣ್ಣು, ಒಂದು 20 ಒಣಮೆಣಸು, ಒಂದು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದು, ಒಂದು ಚಮಚ ಅರಿಶಿನ ಪುಡಿ. ಮೊದಲಿಗೆ ಇದು ಜಾಲಿನ ಕ್ಲೀನ್ ಮಾಡಿ ತೊಳೆದು ಈರುಳ್ಳಿ ಹಾಕಿ ಬೇಯಲಿಕ್ಕೆ ಇಡಬೇಕು. ಇವಾಗ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಬೇಕೀಗ. ಈರುಳ್ಳಿ ಹಾಕಿ ಬೇಯಿಸ್ಬೇಕು. ಇದು ಬೇಯ್ತಾ ಇದೆ. ಇವಾಗ ಇದು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಇದನ್ನು ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಇದಕ್ಕೆ ಮಸಾಲೆ ಹಾಕೋದು. ಇವಾಗ ಖಾರ ರೆಡಿಯಾಗಿದೆ ಮಿಕ್ಸಿ ಮಾಡಿದ್ದು. ಇದು ಕುದ್ರೆ ಇವಾಗ ಜಾಲೆ ಸಾರು ರೆಡಿ.